ಮನೆಯಂಗಳದಲ್ಲಿನ ತುಳಸಿ ಗಿಡ ಕಪ್ಪು ಬಣ್ಣಕ್ಕೆ ತಿರುಗಿದ್ರೆ ಏನರ್ಥ? ಇದು ಶುಭವೋ ಅಶುಭವೋ? ಸಂಪ್ರದಾಯದಲ್ಲಿ ತುಳಸಿ ಗಿಡಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ನೀಡಲಾಗಿದ್ದು ಅತ್ಯಂತ ಪವಿತ್ರವೆಂದು ಪರಿಗಣಿಸಲಾಗಿದೆ. ತುಳಸಿ ಗಿಡವನ್ನ ಲಕ್ಷ್ಮೀ ದೇವಿ, ತುಳಸಿ ಗಿಡ ವಿಷ್ಣುವಿಗೆ ತುಂಬಾ ಪ್ರಿಯವಾದ ಗಿಡ. ಅದಕ್ಕಾಗಿಯೇ ತುಳಸಿಯನ್ನ ವಿಷ್ಣುವಿನ ಪೂಜೆಯಲ್ಲಿ ಇಡಲಾಗುತ್ತದೆ. ಅಷ್ಟೇ ಅಲ್ಲ, ವಾಸ್ತುಶಾಸ್ತ್ರದಲ್ಲೂ ತುಳಸಿ ಗಿಡಕ್ಕೆ ವಿಶೇಷವಾದ ಸ್ಥಾನವಿದೆ. ವಾಸ್ತು ಪ್ರಕಾರ ಮನೆಗೆ ಒಳ್ಳೆಯ ದಿನಗಳು ಬಂದ್ರೆ ಗಿಡ ಹಸಿರಾಗಿ ಆಕರ್ಷಕವಾಗಿ ಕಾಣುತ್ತದೆ. ಮನೆಯಲ್ಲಿ ಆರ್ಥಿಕ ಮುಗ್ಗಟ್ಟು ಉಂಟಾದರೆ ಅಥವಾ ಮನೆಯಲ್ಲಿರುವ ಕುಟುಂಬದವರು ಯಾರಿಗಾದರೂ ಕಾಯಿಲೆ ಬಿದ್ದರೆ ತುಳಸಿ ಬಾಡುತ್ತದೆ. ವಾಸ್ತು ಪ್ರಕಾರ ಮನೆಗೆ ಒಳ್ಳೆಯ ದಿನಗಳು ಬಂದರೆ ಗಿಡ ಹಸಿರಾಗಿ ಆಕರ್ಷಕವಾಗಿ ಕಾಣುತ್ತದೆ. ಮನೆಯಲ್ಲಿ ಆರ್ಥಿಕ ಮುಗ್ಗಟ್ಟು ಉಂಟಾದರೆ ಅಥವಾ ಮನೆಯಲ್ಲಿರುವ ಕುಟುಂಬದವರು ಯಾರಿಗಾದರೂ ಕಾಯಿಲೆ ಬಿದ್ದರೆ ತುಳಸಿ ಗಿಡ ಬಾಡುತ್ತದೆ. ವಾಸ್ತು ಪ್ರಕಾರ ಮನೆಗೆ ಒಳ್ಳೆಯ ದಿನಗಳು ಬಂದರೆ ಗಿಡ ಹಸಿರಾಗಿ ಆಕರ್ಷಕವಾಗಿ ಕಾಣುತ್ತದೆ. ಮನೆಯಲ್ಲಿ ಆರ್ಥಿಕ ಮುಗ್ಗಟ್ಟು ಉಂಟಾದರೆ ಅಥವಾ ಮನೆಯಲ್ಲಿರುವ ಕುಟುಂಬದವರು ಯಾರಿಗಾದರೂ ಕಾಯಿಲೆ ಬಿದ್ದರೆ ತುಳಸಿ ಬಾಡುತ್ತದೆ. ತುಳಸಿ ಬಾಡಿದ ತಕ್ಷಣ ಆ ಕುಟುಂಬದಲ್ಲಿ ಇನ್ನೊಂದು ಗಿಡ ನೆಟ್ಟರೆ ತುಂಬಾ ವಾಸ್ತು ಪ್ರಕಾರ ತುಳಸಿ ಗಿಡಕ್ಕೆ ಏಕಾದಶಿ ಮತ್ತು ಆದಿವಾರಗಳಲ್ಲಿ ತುಳಸಿ ಗಿಡಕ್ಕೆ ನೀರು ಹಾಕಬಾರ್ದು. ಹಾಗೆಯೇ ತುಳಸಿ ಗಿಡವನ್ನ ಮನೆಯಲ್ಲಿ ನೆಟ್ಕೊಂಡ್ರೆ, ಅಂದ್ರೆ ಮನೆಯ ಮುಂಭಾಗದಲ್ಲಿ ತುಳಸಿ ಗಿಡವನ್ನ ಹಾಕೋದ್ರಿಂದ, ಅದರಲ್ಲೂ ವಿಶೇಷವಾಗಿ ದೇವರ ಮೂಲೆಯಲ್ಲಿ ತುಳಸಿ ಗಿಡವನ್ನ ಹಾಕಬೇಕು. ಇದು ಅತಿ ಹೆಚ್ಚು ಆಕ್ಸಿಜನ್ ಅನ್ನ ಉತ್ಪಾದನೆ ಮಾಡುತ್ತೆ. ಮನೆಯ ಮುಂಭಾಗದಲ್ಲಿ ಇದನ್ನ ಹಾಕೊಳ್ಳೋದ್ರಿಂದ ನಮ್ಮಲ್ಲಿರುವಂತಹ ಕೆಟ್ಟ ಅನಿಲ ಅಂದ್ರೆ ಇಂಗಾಲದ ಡೈಆಕ್ಸೈಡ್ ಬಿಡುಗಡೆ ಆದ ನಂತರ ಅತಿ ಹೆಚ್ಚು ಆಕ್ಸಿಜನ್ ನಮಗೆ ಒಳ್ಳೆಯ ಪ್ರಮಾಣದಲ್ಲಿ, ಹೆಚ್ಚಿನ ಪ್ರಮಾಣದಲ್ಲಿ ನಮಗೆ ಸಿಗುತ್ತೆ. ಹಾಗಾಗಿ ತುಳಸಿ ಗಿಡವನ್ನ ಮನೆಯ ಮುಂಭಾಗದಲ್ಲಿ ನೀಡಬೇಕು. ಹಾಗೆ ಇದೇನಾದ್ರೂ ಬಾಡತಪ್ಪ ಕಪ್ಪು ಬಣ್ಣಕ್ಕೆ ತಿರುಗ್ತು ಅಂತಂದ್ರೆ ಯಾರಿಗಾದ್ರೂ ಕಾಯಿಲೆ ಇದೆ ಅಂತ ಈ ವಿಡಿಯೋದಲ್ಲಿ ಹೇಳಲಾಗಿದೆ. ಹೀಗೆ ಇನ್ನಷ್ಟು ತಾಜಾ ಸುದ್ದಿಗಾಗಿ ನನ್ನ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ದೆ ಆಗಿದ್ರೆ ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.